ಆಹಾ, ಮಗನ ಬಗ್ಗೆ ವಿಚಾರ ಮಾಡಿದ್ರ ನನಗೆ ಸುಖ ಸಿಗಂಗಿಲ್ಲ. ಏನೋ ಭಾಳ ದಿನದ ಮೇಲೆ ಕನ್ಯೆ ಸಿಕ್ಕದ, ಸಿಕ್ಕದ್ದ ಶಿವಾಯ ನಮಃ ಅನ್ಬೇಕು. ಅದಕ್ಕಂತೇಳಿ ಇವತ್ತೇ ಫಸ್ಟ್ ನೈಟ್ ಮುಗಿಸ್ಬಿಡ್ತೀನಿ. ಆಗಿದ್ದಾಗ್ಲಿ. ನನ್ನ ಮಗ ಬೇಕಾದಂಗ ಅವನವನು ಬಂದು ಯಾಕಪ್ಪ ಹಿಂಗೆ ಯಾಕೆ ಮಾಡಿದೆ ಅಂತ ಕೇಳಿ, ಆದ್ರೆ ನಾ ಎದುರುದಿಲ್ಲ. ಅದಕ್ಕೆ ಹೋಗ್ತೀನಿ, ಹೋಗಿ ಆಕಿನ ಕರ್ಕೊಂಡು ಬಂದು ಇವತ್ತು ನಂದು ಫಸ್ಟ್ ನೈಟ್ ಮುಗಿಸ್ತೀನಿ. ಏನು ಮಾಡ್ತಾನೋ ನೋಡ್ತೀನಿ ಮಗ.
ವಾ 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 ವಾ, ನಮ್ಮಪ್ಪ ಎಲ್ಲಿ ಹೊಂಟಿರ್ಬೇಕು ಈ ನಮನಿ ತಯಾರಾಗಿ? ಅವನ ಹರಿಯದ ಮಗ ಮನ್ಯಾಗದೇನ ಅನ್ನೋದು ಕಬರಿಲ್ಲ ಮಗನಿಗೆ. ಎದಕ್ಕೆ ಬೇಕ್ರಿ ಇವಂಗ ಚೈನಿ? ಅವನ ಮುದೋಡ್ಯಾಗ ಒಂದು ಕಾಲು ಮನ್ಯಾಗ ಒಂದು ಕಾಲು ಗೋರ್ಯಾಗ ಐತಿ. ಆದರೂ ಹೊಸ ಅಂಗಿ ಹೊಸ ಲುಂಗಿ ಅವನು ಮಾರಿ ನೋಡಿ ಮಗನ್. ನನಗೆ ಅನಸ್ತದ ಇವ ಏನೋ ಗದ್ದಲ ಮಾಡಾತಾನಿವ. ಮೊದಲು ಎಂಥ ಚಂದ ದೋತ್ರ ಅದು ಉಡ್ತಿತ್ರಿ, ಈಗ ಬಿಟ್ಟೆ ಬಿಟ್ಟಾನ ಮಗ. ಈಗ ಲುಂಗಿಗೆ ಬೆನ್ನ ಹತ್ತೇನ ಈಗ. ನೋಡ್ ಮಗ ವಯಸ್ಸಿಗೆ ಬಂದು ಮನ್ಯಾಗ ಕೂತಾನ, ಮದ್ವೆ ಮಾಡ್ಬೇಕು ಅನ್ನೋ ಚಿಂತಿಲ್ಲ ಮಗನಿಗೆ. ಅವನು ಒಳಗೊಮ್ಮೆ ಇವನು ಕಡಿಲೆ ನನಗೆ ಸಿಟ್ಟು ಬರ್ತದ. ಏನು ಮಾಡೋದು, ತಂದೆ ಅನಸ್ಕೊಂಡಾನ ಅಂತೇಳಿ ಸುಮ್ಮ ಕೂತೀನಿ. ಯಪ್ಪ, ಎಷ್ಟು ಅರ್ಬಟ್ಟಾಗಿ ಎಲ್ಲಿ ಹೊಂಟಿ?
ಬಹಳ ದಿನದಿಂದ ನಿನಗೆ ಹೇಳ್ಬೇಕಂತ ಮಾಡಿದ್ದೆ, ಸರ್ಪ್ರೈಸ್ ಕೊಡ್ಬೇಕಂತ ಮುಚ್ಚಿಟ್ಟಿದ್ದೆ.
ಅಲ್ಲೋಪ, ನನಗೆ ಅಂತ ವಿಷಯ ಹೇಳ್ಬೇಕಾಗಿತ್ತಂದ್ರೆ ಇಂಥ ಅರ್ಬಿನೇ ಹಾಕೊಂಡು ಹೇಳ್ಬೇಕಂತ ಏನ್ರ ಐತೆನ?
ಹಂಗೈತಲೇ ಸಂತೋಷದ ವಿಷಯ.
ನಾನು ಅದನ್ನೇ ಕೇಳತ್ತೀನಪ್ಪ, ಅಂತ ವಿಷಯ ಏನದ, ಇಂಥ ಹೊಸ ಅರ್ಬಿ ಉಟ್ಕೊಂಡು ಎಲ್ಲಿ ಹೊಂಟಿ ಅಂತ ಕೇಳಾಕ್ತೀನಿ ನಾ.
ಹುರುಪು ಹುರುಪು, ಇವತ್ತು ಫಸ್ಟ್ ನೈಟು.
ಏನಪ್ಪ ಅಂತದ? ಆ ಯಪ್ಪ, ನಮ್ಮಪ್ಪ ಸುಮಾರು ಅದಾನ, ಹಂಗದಾನ ಹಿಂಗದಾನ ಅಂತ ಸುಮ್ಮ ಮಂದಿ ಮುಂದೆ ಬೈಲತ್ತಿದ್ದಾನ. ಅಲ್ಲಪ್ಪ, ನನ್ ದಿನ ನಿಮ್ ಮದ್ವಿನೇ ಮಾಡಿಲ್ಲ, ಹೆಂಗ್ ನಂದು ಫಸ್ಟ್ ನೈಟ್ ಮಾಡ್ಸವ್ನಿ?
ಆಯ್, ಯಾರ ಮದಿವಿ?
ನೀ ಫಸ್ಟ್ ನೈಟ್ ಯಾರ್ದು?
ಏ ಹುಚ್ಚನಾರ ಮಗನ, ನಿನ್ನ ಮದ್ವಿ ನೀನು ಫಸ್ಟ್ ನೈಟ್ ಅಂತ ತಿಳ್ಕೊಂಡಿದ್ಯ ಏನ?
ಹ, ಮತ್ ಯಾರ್ದ?
ನಿಮ್ಮ ಫಾದರ್ ಒಂದು ಫಸ್ಟ್ ನೈಟ್ ಅಲ್ಲಿ.
ಏ ನಿನ್ನ ಮಂದ್ಯಾಗ ಎಲ್ಲಿ ನಾನು ಮೆಟ್ಲೆ ಹೊಡಸ್ಬೇಕತ್ತೆ ನೋಡ.
ಯಾಕೋ?
ನಿನ್ ಮಗ್ಲ್ ನಿಂತು ಕೆಮ್ಮದ್ರೆ ಎದಿ ಹೊಡ್ಕೊಂಡು ಸಾಯಂಗದಿ.
ಹಾ,
ನಿನಗೆ ಯಾಕೆ ಬೇಕು ಇಂಥ ವಯಸ್ಸಿನಾಗ?
ಇಡ್ಲೇನು ಮಗನ, ವಯಸ್ಸು ವಯಸ್ಸೋಗ್ಯದಂತಿದಿ ನಿನ್ನ ಅವನು.
ನಿನ್ ಯಪ್ಪ, ನನ್ ತಲೆ ಔಟ್ ಮಾಡ್ಬೇಡ, ಸುಮ್ಮ ಒಳಗ್ ಹೋಗ.
ಎಲ್ಲೇ ಯಾರು ಹೇಳ್ತಾರ?
ಎತ್ತಿ ಮ್ಯಾಗಿನ್ ತೆಳಗ ಹೋಗಿತೀನಿ ನಾ ಮತ್ತ.
ನೀ ಬೇಕಾದ ಮಾಡು, ಇವತ್ತು ನಂದು ಫಸ್ಟ್ ನೈಟ್ ಐತೆ, ಒಳಗೆಲ್ಲ ಶೃಂಗಾರ ಮಾಡಕ್ನು ಹೇಳಿನಿ ಎಲ್ಲರಿಗಿ.
ಫಸ್ಟ್ ನೈಟ್ ಆತು, ಫಸ್ಟ್ ನೈಟ್. ಯಪ್ಪ, ಫಸ್ಟ್ ನೈಟ್ ಅಂದ್ರೆ ಏನ್ ಗೊತ್ತದೇನ್ ನಿನಗ?
ಆ ನನಗೂ ಗೊತ್ತಿಲ್ಲ.
ಹಾ,
ಅಕ್ಕಿನ ಹೇಳ್ಯಾಳ ಹಿಂಗ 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 ಅಂತ ಹೇಳಿ, ಅದಕ್ಕೆ ತಯಾರಾಗಿ ಕರ್ಕೊಂಡ್ ಬರಕ್ ಹೊಂಟೀನಿ.
ನನ್ನ ಮಾತು ಕೇಳು, ಹೇಳ್ತೀನಿ ಈಗ.
ಹಾ ಹಾ ಹೇ, ನೀನು ಹುಟ್ಟಿಸ್ತಾವ್ಲೇನ?
ಅಕ್ಕಿನ ಏನ್ರ ಇಲ್ಲಿ ತಂದಿ ನಿಮ್ಮಿಬ್ಬರನ್ನ ಕೂಡೆ ಕಡಿತೀನಿ ಮತ್ತೆ ಹೇಳ್ತೀನಿ. ಅವನು ನಾಚಿಕಿಲ್ಲ ನೋಡು, ವಯಸ್ಸಾಗೈತಿ, ಗೋರಿಗೆ ಹೋಲಾಕ್ ಕೂತಿ ಬುದ್ಧಿ ಎಲ್ಲೈತಿ?
ಹೋಗಲೆ.
ಹೋಗಿ ನನಗೆ ಮಾರಿ ತೋರಿಸ್ಬೇಡ, ಹೋಗಿ ಇಲ್ಲಿದ.
ಯಾಕಲೆ ನೀನ್ ಅವನ ನಿನಗೆ ಯಾಕೆ ವಾಟಿಗೆ ಸರಿ ನೋಡು ಮಗ, ಖುಷಿ ಹೋಗ್ತಾನ ನುಗಿಸಿ ಮಗನ.
ಫಸ್ಟ್ ನೈಟ್ ಮಾಡ್ಕೊತಾನ, ಫಸ್ಟ್ ನೈಟ್. ಸರಿ ಸರಿ ಹೋಗ.
ನಿನ್ನ ಹಡಿಬೇಕಾದ್ರೆ ನಿಮ್ಮ ಅವನ ಅವಾಗ ಏನೋ ಅನುಭವ ಇದ್ದಿಲ್ಲ ಅಂತ ಹೇಳಿ ನೀ ಬಿದ್ದಿದಿ ಅಡ್ಡ ತಿಡ್ಡ, ಮತ್ ನನ್ಗ ನುಗ್ಗಿಸ್ತಿದಿ. ಹೋಗ್ತೀನಿ ಚಲುವೆ. ಎಲ್ಲಿರುವೆ ಮನವ ಕಾಡುವ ರೂಪಶಿಯೇ. ಆಹಾ ಯಪ್ಪ, ಇಳಿದ್ರಾಗ ಪ್ಯಾಂಟಣಿಗೆ ಅವನವನು ಜಾರಿಗೆ ಶಲ್ಯ ಬಿದ್ದಿದ್ದೇನಪ್ಪ ಉರುಪನ್ಯಾಗ. ಹ್ಞೂ, ಹೇಳಕ್ ಬರಂಗಿಲ್ಲ. ಆ ಆ ಆ ಆ ನಿನ್ನೆ ಆಕಿನ ಚಿಂತ್ಯಾಗ ಬೆಳ್ತನ ನಿಧಿಗಟ್ಟಿನ, ಇವತ್ತು ಆಕಿನ ಕರ್ಕೊಂಡು ಬಂದು ಗಪ್ಪನ ಮಲ್ಕೊಂಡು ಬಿಡ್ತೀನಿ ನಾ. ಆನಂದ ಪರಮಾನಂದ. ಹಾ ಬಾಬಾ ಇಳಿ ಬಾ.
ಕಾಕಾ, ಮಗಳನ್ ಕರ್ಕೊಂಡ್ ಬಂದಿಯಲ್ಲ ಕಳ್ಸಾಕ, ಮತ್ ಇನ್ನೊಂದಿಬ್ರು ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ಬೇಕಿಲ್ಲ?
ಹಾ ಇಳಂದೆ ಅಲ್ಲೇ ಒಂದು. ಏ ನಿನ್ನ ಅವನು ಯಾರ್ಲೇ ಮಗಳು? ಈಕಿ ನನ್ನ ಅರ್ಧಾಂಗಿ, ನನ್ನ ಹೆಂಡ್ತಿಲೆ.
ಹಾ.
ಈಗರ ರಿಜಿಸ್ಟರ್ ಮಾಡ್ಕೊಂಡು ಬಂದಿನಿ ಮಗನ. ಇವತ್ತ ಫಸ್ಟ್ ನೈಟ್ ಐತ್ ನಂದು, ಹೋಗಿ ನಿದ್ದೆ ಮಾಡ್ಬೇಕು. ನಂದು ಮೂಡ ಹಾಳು ಮಾಡಿದೆ ಅಲ್ಲಿ.
ಓ, ನೀನ್ ಫಸ್ಟ್ ನೈಟ್ ಬೆಂಕಿ ಹತ್ತಲಕ ನನ್ ಆಟೋದ್ ಬಾಡ್ಗಿತ. ನಿನಗೇನಾಗಿತ್ತ ಯವ್ವ, ಇಂತ ಮುದ್ಕೊಂಡ್ ಮದ್ವೆ ಆಗಿಯಲ್ಲ, ಯಾರು ಸಿಗ್ಲಿಲ್ಲ ನಿನಗ?
ಏ ಹುಚ್ಚು ನನ್ನ ಮಗನ, ಮುದುಕ ಮುದುಕ ಅಂತೇಳಿ ಯಾಕೆ ಗಂಟು ಬಿದ್ಯೋ ನೀನು? ಅವನು ಸಿಕ್ಕದ ಪಾಪ. ಈಗಾರ ಏನೋ ದೈವದ ಪುಣ್ಯದಿಂದ, ದೇವ್ರ ಪುಣ್ಯದಿಂದ ನಂದು ಫಸ್ಟ್ ನೈಟ್ ಐತೆ. ಈಗ ಕಲ್ಲು ಹಾಕಾಕ ನಿಂತೀರಿ ಅಲ್ಲಿ. ಅಲ್ಲಿ ಹೋದ್ರ ನನ್ನ ಮಗ ಕಾಡ್ತಾನ, ಇಲ್ಲಿ ಬಂದ್ರ ನೀವು ಕಾಡ್ತೀರಿ. ಬಾ, ಅವ್ರು ಬೇಕಾದೊಟ್ಟು ಕಾಡ್ಲಿ, ನಂದು ನಿಂದು ಬಿಡುಗಡೆನೇ ಇಲ್ಲ.
ಓ, ಬಾಡಿಗೆ ರೊಕ್ಕ ಕೊಡ್ರಿ.
ಏಯ್, ನನ್ನ ಕಾರ್ಯಕ್ರಮ ಎಲ್ಲ ಮುಗಿಲಿ, ಆಮೇಲೆ ನಿನಗ ಬಾಡಿಗೆ. ಅಲ್ಲಿವರೆಗೂ ಬಾಡಿಗೆ ಇಲ್ಲ ಇಲ್ಲ ಇಲ್ಲ. ನಡಿ.
ಯಾವಾಗ ನನ್ ಬಾಡಿಗೆ ಕೊಡ್ಲಾರ್ದೆ ಹೋಗಿಯಲ್ಲ, ನಿನ್ ಕಾರ್ಯಕ್ರಮ ಆಗ್ಲಾರ್ದಂಗ ಆಗಿ ಹೋಗ್ಲಿ.
ಬಾಬಾ.
ಇನ್ನ ಎಷ್ಟ್ರ ಇರದ್ರಿ?
ಹೌದು, ಏರ್ಬೇಕು. ಇನ್ನ ನಾ ಈಗ ಮ್ಯಾಗ ಅದೀನಿ, ಈಗ ತೆಳಗದಾನಂದ ಎನ್ನಿ. ಅಯ್ಯ ಬಾ.
ಮತ್ ನೀವ್ಯಾಕ ಇಷ್ಟ್ ಮುದ್ದಾಗಿರಿ?
ಈಟಾಕ್ ಮೆತ್ತಗ ಮುದ್ದೆಗಿ ಅಂದ್ಯ, ಮತ್ತೆ ಏರುದು ಇಳಿದು ಏರುದು ಇಳಿದು ತೆಳಗ ಮ್ಯಾಗ ತೆಳಗ ಮ್ಯಾಗ ಆಗಿ ಈ ನಮೂನಿ ಆಗಿನಿ.
ಮತ್ ಮುಂದಿನ ಹೆಂಗ?
ಮುಂದೆ ಹಂಗ ನಾನು ಪ್ರಯತ್ನವಾದಿನ, ಪ್ರಯತ್ನ ಮಾಡ್ತೀನಿ. ಕೆಲಸ ಆತು ಬೇಷ ಆತು, ಇಲ್ಲ ಅಂದ್ರೆ ಸುಮ್ಮನೆ ಮಕ್ಕೊಂಡ್ಬಿಡ್ತೀನಿ. ತಲೆ ಕೆಡಿಸ್ಕೋಬೇಡ. ಆ ಒಟ್ಟ ನಿನಗೆ ತೊಂದ್ರೆ ಕೊಡಂಗಿಲ್ಲ. ನಿನಗೆ ಏನೇನೋ ಇಲ್ಲ, ಗಪ್ಪನ ಮಕ್ಕೊಂಡ್ಬಿಡ್ತೀನ, ನೀನು ಆರಾಮ್ ಮಕ್ಕೋ, ಯಾವ್ದಕ್ಕೂ ಚಿಂತೆ ಮಾಡ್ಬೇಡ. ಬಾ ಬಾ ಕಾಂಚನ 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 ಬಾ. ಎಡಗಾಲಿಟ್ಟು, ಇದು ಅಲ್ಲ ಅಲ್ಲ, ಬಲಗಾಲಿಟ್ಟು ಒಳಗ್ ಬಾ. ಶೇರು ಇಡೋರ ದಿಕ್ಕಿಲ್ಲ ನಮಗ, ಏನ್ ಮಾಡುದು?
ನೀವ್ ಒಬ್ರೇ ಇರ್ತೀರೇನ್ರಿ ಈ ಮನ್ಯಾಗ?
ಒಬ್ಬನೇ ಯಾಕಿರ್ಲಿ, ಐತಿ ಒಂದು ನನಗೆ ದಂಡ ಪಿಂಡ ನನ್ನ ಮಗ. ಆ ನನ್ನ ಮಗ ನೀನು ಮಾತಾಡ್ಸಿದ್ರು ಮಾತಾಡಕ್ ಹೋಗ್ಬೇಡ, ಒಂದ್ ನಮ್ನಿ ಮೂಕರ್ ಕತೆ ಇರು. ಯಾಕಂದ್ರ ಅವ ಮಲ್ಲ ತಲೆ ಕಟ್ಟು ಹುಚ್ಚು ನನ್ನ ಮಗ ಅದಾನವ, ಶಾಣೆದಿಲ್ಲ ಅದು. ಒಂದ್ ಏನಾರ ನೀ ಜರ ಮಾತಾಡ್ಸಾಕ್ ವಾದಿ ನಿನಗ ಹಂಬ್ರಕೊಂತಾನವ. ಆ ಬಾಳ ಬೆರಿಕೆ ಅದಾನವ.
ಬಾಬಾ.
ಆ ಹಾ ಹಾ
ಯಪ್ಪ. ಏ ಮುದೋಡೆ, ನಿನಗ ನಾಚ್ಕನ್ನೋದ್ರ ಐತಿಲೋ? ಅಲ್ಲ, ಇಂಥ ಹರಿಯದ ಮಗನ ಮುಂದ ಈ ನಮನಿ ಹೂವಿನಾರ ಹಾಕೊಂಡು ಓಣಿ ತುಂಬ ಮೆರವಣಿಗೆ ಮಾಡ್ಕೊಂಡು ತೆಳಗ್ ತಿರುಗಾಡ್ಲಾರ್ದಂಗ ಮಾಡ್ದಲ್ಲ ಓಣ್ಯಾಗ ನನಗ.
ಯಾಕ?
ಯಪ್ಪ, ನಂದು ಒಂದು ಮಾತ ನೆನಪಿರ್ಲಿ, ನನ್ನ ಫಸ್ಟ್ ನೈಟ್ ಆಗುತ್ತನ ನಿನ್ನ ಫಸ್ಟ್ ನೈಟ್ ಮಾಡಿ ಬಿಡಂಗಿಲ್ಲ.
ಯವ್ವ, ಇವ ಏನ್ರಿ ಅವನೇ ಫಸ್ಟ್ ನೈಟ್ ಮಾಡ್ಕೋತೀನಂತಲ್ಲ, ಯಾರಿವ?
ಯಾರಿವ? ಅವ ನನ್ನ ಮಗ ಅಲ್ಲ, ಪಿಂಡ್ರಿ ಮಗ ಅವ. ಅದು ಜಾತ್ರೆಯಾಗ ಅಡ್ಡಾಡ್ತಿತ್ತ ಸಾಣದಿದ್ದಾಗ, ಯಾರು ದಿಕ್ಕಿದ್ದಿಲ್ಲ, ಹಿಡ್ಕೊಂಡು ಬಂದಿನಿ, ಜೋಪಾನ ಮಾಡೀನಿ, ಹಂಗ ಮಾತಾಡ್ತಾನ. ನೀ ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಮಲ್ಲ ಹೇಳಿನಿ ನಿನಗ, ಅದು ಹುಚ್ಚ ಐತೆ ಏನ್ ಏನಾರು ಮಾತಾಡ್ತದ ಅಂತೇಳಿ. ಸಿಕ್ಕದ ಶಿವಾಯ ನಮ ಅನ್ನೋ ಮಗ ಅವ. ಸುಮ್ಮನೆ ನಡಿ ನೀ ಒಳಗ.
ಎಂತ ಮಗ ರೀ ಇವ? ಯಾರ್ ಸಂಬಂಧ ಕರ್ಕೊಂಡ್ ಬಂದಿರ್ ನನ್ನ?
ಯಾರ ಸಂಬಂಧ ಅಂತಿ ಅಲ್ಲಿ? ಮದ್ವೆ ಆದವ ನಾನು, ರಿಜಿಸ್ಟರ್ ಮಾಡ್ಕೊಂಡವ ನಾನು, ನಾನು ಬಿಟ್ಟು ಮತ್ತೊಬ್ಬ ಅವನಿಗೆ ಬಿಟ್ಟು ಕೊಡ್ತೀನಿ. ನಡಿ ಒಳಗೆ ನಡಿ. ಯಾಕಂದ್ರ ನೀನು ವಿಚಾರದಾಗ ಬೆಳತನಕ ನಿದ್ದೆ ಮಾಡಿಲ್ಲ ನಿನ್ನೆ, ಅದಕ್ಕೆ ಈಗ ಯಾಕೋ ತೂಗುಡಿಕೆ ಬರಕತ್ತದ, ಜರ ಮಕ್ಕೋಬೇಕು ನಾ ಅರ್ಜೆಂಟು. ಬಾ ಹೋಗುಂ ಬಾ.
ಹಾ,
ನಾನು ನಿದ್ದೆ ಬಂತಂದ್ರ ನಾ ಹೇಳಿನಲ್ಲಿ ನಿನಗ ಮುಂಜಾನೆ ತನಕ ಹೇಳಂಗಿಲ್ಲ. ಬಾ ಬಾ.
ಮತ್ ನೀವ್ ಮಕ್ಕೊಂಡ್ರ ನನಗತಿ?
ಅಯ್ಯ ನಿನಗತಿ ಅನ್ನಕ್ಕೆ ಏನೈತೆ, ನಾ ಎದ್ದಿಂದ ನೀನು ಹೇಳಕಂತಿ. ಬಾ.
ಇದೇ ನನ್ನ ಬೆಡ್ರೂಮು ನೋಡ್ದಿಲ್ಲ, ಹೆಂಗ ಶೃಂಗಾರಮಯ ಮಾಡ್ಸೀನಿ ನಿನ್ನ ಸಂಬಂಧಿ ಚಿನ್ನು. ಓ ಕುಂದ್ರ ಬಾ. ಆ ಅಲ್ಲಿ ತೆಗಿಯಲ್ಲ ನೀನು.
ಏನದ?
ಅದ ಕೊಳ್ಳನ ಹಾರ ಶಾಲು ಎಷ್ಟೋ ತನಕ ಹಾಕೊಂಡಿರ್ತೀರಿ.
ನೀವು ತೆಗೀರೆ.
ಹೌದಲ್ಲ? ಹಾ, ಅವು ಯಾರು ಇಲ್ಲ. ಅವ್ ನನ್ನ ಮಗ ಎಲ್ಲಿ ಅದಾನ? ಇದನ್ನ ಕೊಟ್ಟಾರ ಕೊಡ್ತಿದ್ ನೀವು ಅಜ್ಜಾಗಿತ್ತು, ಅಲ್ಲೇ ಎಲ್ಲಾರು ಇಡ್ತಿದ್ದ. ಏ ಎಲ್ಲದಿಲ್ಲ? ಏ ಮಗನ ಬಾ ಇಲ್ಲೇ, ಅದೊಂತ ಇಲ್ಲಿ ಬಂದೆ. ಹೊಟ್ಟೆ ಕಿಚ್ಚು ನನ್ನ ಮಗ್ಗ.
ಅಯ್ಯ, ಇಂಥ ಟೈಮ್ನಾಗ ಅವನಿಗೆ ಕರಾತ್ತೀರಿ?
ಇವು ವಜ್ಜಾಗ್ತಾವ, ಅವನ ಕೈಯಾಗ ಕೊಟ್ಟು ಕಳಿಸ್ತೀನಿ. ಆ ಮುನ್ಸಿಪಾಲ್ಟಿ ಗಾಡಿ ಬರ್ತದಲ್ಲ ಪದ ಹಾಡ್ಕೊಂತ, ಅದ್ರಾಗ ಹಾಕಿ ಬರ್ಲೇವ. ಬರ್ಲೇ.
ಏನ್ ಕಂಬಿದ್ದದು, ಎದಕ್ ಹೋದ್ರತಿ?
ಏ ತಗೋ, ಇವು ವಜ್ಜಾಗ್ಯಾವ ನಮಗ. ಆ ಮುನ್ಸಿಪಾಲ್ಟಿ ಗಾಡಿ ಬಂದ್ ಕೂಡಲೇ ಗಾಡಿಯಾಗ ಹೋಗಿ
ಒಯ್ದು ಹೋಗದ್ ಬಾ ಹೋಗ, ನನಗೆ ಯಾಕೆ ಹೇಳತ್ತಿ?
ಏ ಮಗನ ತಗೊಳ್ಳು ಅಲೇ, ಮತ್ ನನಗ ಎದುರು ಮಾತಾಡ್ತೇನೆ
ನೀನು ಮಾಡ್ಕೊಳಕತ್ತಿ ಫಸ್ಟ್ ನೈಟ್ ಹೆಂಗ್ ಮಾಡ್ಕೋತೀನಿ ನೋಡ್ತೀನಿ.
ಅಲ್ಲ ಬಿಡಲೇ. ಆ ಬಾರೇ. ಆ ಆ ಆ
ರೀ, ಮತ್ ಫಸ್ಟ್ ನೈಟ್ ಅಂತೀರಿ, ಹಾಲು ಹಣ್ಣ ಏನು ಇಲ್ಲೇ ಅಲ್ರಿ.
ಓ ಶಾಣೆತನ ಐತ್ ನೋಡ್ ನಿನಗ. ಈಗಿನ ಕಾಲದಾಗ ಐತದ ಹಣ್ಣು ಹಾಲು. ಹಿಂದಕ್ಕೆ ನಾವು ಎರಡು ರೊಟ್ಟಿ ಚಟ್ನಿ ಎಣ್ಣೆ ಹಾಕೊಂಡ ಮುಗಿಸ್ತವ್ರ ನಾವು.
ರೊಟ್ಟಿ ಚಟ್ನಿ ತಿಂದ್ ಫಸ್ಟ್ ನೈಟ್ ಮಾಡ್ಕೊಳ್ಳೋದ?
ಅಯ್ಯ ಅದಕ್ಕೇನೈತಿ, ಹಿಂದಕ್ಕೆ ಹಂಗ ಇತ್ತದು.
ಮತ್ತ ಶಕ್ತಿ ಬೇಕಲ್ರಿ.
ಶಕ್ತಿ ರೊಟ್ಟಿ ಒಟ್ಟು ಶಕ್ತಿ ಯಾವುದೂ ಅಲ್ಲ ಅಂತ ತಿಳ್ಕೊನಿ.
ಮತ್ ಇವು ಏನ್ರಿ ಇವು?
ಇವು ಮತ್ತೆ ನೀ ಏನಾರು ತಿಳ್ಕೊಬಾರ್ದು ಅಂತ ಹೇಳಿ ಪ್ಲಾಸ್ಟಿಕ್ದು ತಂದೀನಿ. ಹೋಗಿ ಹಚ್ಚಿಕ ಪ್ಲಾಸ್ಟಿಕ್ದು ಅವು ತರ್ಲಿ ನೋಡಕ್ಕೆ ಅಂತೇಳಿ. ಆ
ಏನಿದು?
ಏನಿದು? ಇದನ್ನ ತಿನ್ನುದು. ತಿಂದಿವಿ ಮುಂಜಾನೆ ತನಗ ತಾನ ಎಚ್ಚರ ಆಗುತ್ತೆ, ನಿನಗೇನು ಗೊತ್ತೈತೆ? ಈಗ ತಗೋ ತಿನ್ನು, ನೋಡಿ ಹೆಂಗಾಗತ್ತೆ ಅದ್ರ ಮಜಾ. ತಗೋ, ಮಕ ಕೆಡಿಸ್ಬೇಡ, ತಿನ್ನಿ.
ಹಾ ಹಾ, ಒಲ್ರಿ ನನಗ.
ಓ ಎರಡು ನಿನಗ ಕೊಡ್ತಾನಂತ ವಿಚಾರ ಮಾಡಿ ಏನು? ತಗೋ, ಮ್ಯಾಲಿಂದ ನೀ ತಗೋ, ತೆಳಗಿಂದಕ್ಕ ನಾ ತಗೊಂತೀನಿ. ಏ ಏಸ್ಕೋಬೇಡ, ಚಟ್ನಿ ಭಾಳ ಆಗ್ಯದಾನು, ಅದ್ರಾಗ ಅರ್ಧ ನಾ ಹಾಕೊಂತೀನಿ ನೋಡಗ.
ಇದನ್ ಹೆಂಗ್ರಿ ತಿನ್ನೋದು?
ಈ ನೀ ತಿನ್ನು, ನೀ ಇದನ್ನು ತಿಂದಿ ಅಂದ್ರ ಮುಂಜಾನೆ ತಾನ ಎಚ್ಚರ ಆಗುತ್ತ.
ನಾವ್ ಅಲ್ರಿ, ನನಗ್ ಖಾರ ಬ್ಯಾಡ್ರಿ ನನಗ.
ಏ ನೀನ ಹುಚ್ಚಿ ತೊಂಬ ಇಲ್ಲೇ ತಡಿ, ಮೊದಲು ಬಾಗ್ಲ ಹಾಕ್ತೀನಿ. ಬಾಗ್ಲ ಬಾಗ್ಲ. ಹ್ಮ್ ಹಾ, ಹುಚ್ಚ ನನ್ನ ಮಗ ಇಲ್ಲಾಳ, ಬೇಷ್ ಆತಪ್ಪ. ಇವನು ಅವನ ಹಾಡ್ತಾರ ಹೇಳಿ ನನ್ನ ಮಗ ಅದಾನವ. ತೆಗಿ, ನಾನು ನಿದ್ದೆ ಬರಾಕತ್ತದ, ಅವನ್ನೆಲ್ಲ ತೆಗಿ ಸಿಗ್ ಸರಿ ನೀ.
ನಾ ಇಲ್ಲೇ ಮುಕ್ಕೋತೀನ್ರಿ.
ನೀಲೇ ಮಕ್ಕೊಳಕಂತಿ ತೆಲುಗು ನಿಂದಿದು ನಂದು ಅದು. ನನಗೆ ಭಾಳ ತೊಂದರೆ ಕೊಡ್ತೀಯಪ್ಪ ನೀ. ಇಚ್ಚುಕ್ ಮಕ್ಕೋಬೇಕಾಗಿತ್ತು.
ನಾ ಇಲ್ಲೇ ಮುಕ್ಕೋತೀನ್ರಿ.
ಹೌದಾ? ನಿನ್ನ ಸಂಬಂಧ ನಿನ್ನ ಬೆಳಗಣ ನಿದ್ದೆ ಮಾಡಿಲ್ಲ ನಾನು. ಅದಕ್ಕೆ ಹೇಳ್ತೀನಿ, ನಾನು ನಿದ್ದೆ ಬಂದದ ಎಬ್ಬಸ್ಬೇಡ, ಸುಮ್ಮ ಮಕ್ಕೋಳ. ಮಕ್ಕೊಳಂಗಾದ್ರೆ ಇಲ್ಲೇ ಮಕ್ಕೋ, ಇಲ್ಲಾಂದ್ರೆ ತೆಳಗ್ ಮಕ್ಕೋ. ಆ
ಇದೇನ ಅಯ್ಯವ್ವ, ಫಸ್ಟ್ ನೈಟ್ ಎತ್ ಕರ್ಕೊಂಡ್ ಬಂದು ಇಟ್ಟೆಲ್ಲ ಮಾಡಿ ಈಗ ಮಕ್ಕೊಂಡನ. ನಾವಳೆ ಮಾಡ್ಕೊಂಡ್ ಬಂದ್ನಲ್ಲವ ಇದನ್ನ. ಇದಕ್ಕ ಫಸ್ಟ್ ನೈಟ್ರ ಗೊತ್ತದ ಇಲ್ಲ? ನನಗೂ ತೆಳಗ್ ಮಕ್ಕೋ ಆತಾನ.
ಏನ್ ಮಾಡಕತ್ತಿ ಏನಿ?
ರೀ, ರೇಷ್ಮಿ ಶರ್ಟ್ ಅದ ರೀ, ರೇಷ್ಮಿ ಶರ್ಟ್ ಹಾಕೊಂಡು ಮಕ್ಕೋಬಾರ್ದ, ಶೆಕಿ ಆಗ್ತೈತ್ ನಿಮಗ.
ಏ ಹೋಗ ಮಾರಾಯ್ತಿ, ನೀ ಒಳ್ಳೆ ಗಂಟು ಬಿದ್ದಲ್ಲ, ನಾನು ನಿನಗೆ ಏನ್ ಹೇಳಿನಿ? ನಿನ್ನ ಬೆಳತನ ನಿದ್ದಿಗಟ್ಟಿನಿ, ಎಬ್ಬಸ್ಬೇಡ ಅಂತ ಹೇಳಿನಿ. ಇಲ್ಲ, ನಿನಗ ನಿದ್ದಿ ಬಂತಂದ್ರ ಇಲ್ಲೇ ಮಕ್ಕೋ, ಒಲ್ಲೆ ಅಂದ್ರೆ ಹೋಗಿ ತೆಳಗ್ ಮಕ್ಕೋ, ನನಗೆ ಕಾಡ್ಬೇಡ. ಮೊದಲ ನನಗೆ ಹೆಣ್ಮಕ್ಳಂದ್ರ ಆಗಿ ಬರುದಿಲ್ಲ, ಸೂಕ್ಷ್ಮ ಇದೀನಿ. ಇನ್ನೊಂದು ಮಾತು, ಒಟ್ಟ ನೋಡು, ನನಗ ನಿದ್ದಿಗಡಿಸ್ಬೇಡ. ನಿನಗೇನ್ ನಿದ್ದೆ ಹತ್ತವಲ್ಲನು, ಒಂದು ಕೆಲಸ ಮಾಡು, ನೀನು ತೆಳಗ್ ಮಕ್ಕೋ, ನಾ ಮ್ಯಾಗ ಮಕ್ಕೊಂತೀನಿ. ಅದಕ್ಕೂ ನಿನಗ ತೆಳಗ್ ಮಕ್ಕೊಂಡು ಗಾಂವ್ ಆಗಂಗಿಲ್ಲ ಅಂತ ತಿಳಿದಿ, ನೀನ ಮ್ಯಾಗ ಮಕ್ಕೋ, ನಾ ತೆಳಗ್ ಮಕ್ಕೊಂತೀನಿ. ಹಂಗ ಮಾಡುನ.
ಈ ಖುಷಿಗೆ ನನ್ನಾಕ್ ಮಾಡ್ಕೊಂಡ್ ಬರ್ಬೇಕಾಗಿತ್ ನಿನ್ನ, ಒಬ್ಬವನ ಬೀಳ್ಬೇಕ್ಲಾ. ಇವ ಅಂತೂ ಬಿದ್ದಾನ, ಭೂಕಂಪ ಆದ್ರೂನು ಹೇಳಂಗ್ ಕಾಣವಲ್ಲ ಇವ. ಯಾರ ನಿಂದೇನ್ ಕೆಲ್ಸ ಇಲ್ಲೇ?
ನಂದೇನ್ ಕೆಲಸ? ಸರಿ, ಒಳಗ ನಾನು ಹಾಸಿಗೆ ಅದಾವ, ನಿಂದೇನ್ ಕೆಲಸ? ಹೊತ್ಕೊಂಡದಕ್ಕ ಹೆಣಾರೆ ಬಲ್ಲಿದ್ರದ.
ಯವ್ವಾ, ಅಪ್ಪನೂ ಹಂಗೆ ಐತಿ, ಮಗನೂ ಹಂಗೆ ಐತಿ. ನಾವಳೆ ಬಂದ್ ಸಿಕ್ಕೊಂಡ್ನಲ್ಲ ಇಲ್ಲಿ. ನಾ ಅಲ್ಲಿ ಮಕ್ಕೊಳುದಿಲ್ಲವ ಮ್ಯಾಲ, ನಾ ಇಲ್ಲೇ ಮಕ್ಕೋತೀನಿ ಕೆಳಗ.
ಅವನು ಮನ್ಯಾಗ ಹರಿಯದ ಮಗ ಅದ ಅನ್ನೋದು ಕಬರಿಲ್ಲ ಮಗನಿಗೆ. ಹಂಗೆ ಬಿದ್ದ ನೋಡು ಕಾಟ ಮ್ಯಾಗ. ಮನ್ಯಾಗ ಹರಿಯದ ಮಗ ಅದ ಅನ್ನೋದು ಕಬರಿಲ್ಲ. ಮಗ ಹೆಂಗೆ ಮಕ್ಕೊಂದ ನೋಡು, ಗಾದಿ ಮ್ಯಾಗ ಹೂವಾದ ಹಾಕೊಂಡು. ಇವು ಹೊತ್ತು ಹೊಂಡದ್ರಾಗೆ ಅದೇ ಹೂನ್ಯಾಗ ಹೋಲಿ ಇವ್ನ ಹೆಣ.
ಬಾತ್ರೂಮ್ ಎಲ್ಲದ್ರಿ?
ಎಲ್ಲಿ ಬಾತ್ರೂಮ್? ನಿನ್ನ ಕೋಡಿ ನನ್ನ ಬಾತ್ರೂಮ್ ಮಾಡಿ ಬಂದಿದ್ದಿ, ಅಲ್ಲಿ ಒಳಗೆ ಐತ್ ನೋಡು. ಅವ್ವಾ, ನಂದು ಆಗ್ಲಾರ್ದು ಇವತ್ತು ಹಿಂಗ್ಯಾಕಾದ್ ನೀವು ಮರಲ್ಲ.